T V thirteen Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಆರೋಗ್ಯ ಸಚಿವರನ್ನು ಭೇಟಿ ಮಾಡಿದ ಶಾಸಕ ಸಿಮೆಂಟ್ ಮಂಜು. ಹರಿಹರ ವೀರಮಲ್ಲು ಚಿತ್ರಕ್ಕೆ ಕರ್ನಾಟಕದಲ್ಲಿ ವ್ಯಾಪಕ ವಿರೋಧ.
ಮಾನ್ಯ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರನ್ನು ಶಾಸಕ ಸಿಮೆಂಟ್ ಮಂಜು ಅವರು ಭೇಟಿಯಾಗಿ ವಿಧಾನಸಭಾ ಕ್ಷೇತ್ರದಾದ್ಯಂತ ಖಾಲಿ ಇರುವ ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ವೈದ್ಯರನ್ನು ನೇಮಿಸಬೇಕು, ಸಕಲೇಶಪುರ ಹಾಗೂ ಆಲೂರು ತಾಲೂಕು ಆಸ್ಪತ್ರೆಗಳಿಗೆ ಖಾಲಿ ಇರುವ ಮಕ್ಕಳ ತಜ್ಞರು, ಸ್ತ್ರೀ ರೋಗ ತಜ್ಞರನ್ನು ನೇಮಿಸಬೇಕು ಮತ್ತು ಹೋಬಳಿ ಮಟ್ಟದ ಎಲ್ಲಾ ಆಸ್ಪತ್ರೆಗಳಿಗೆ ಆಂಬ್ಯುಲೆನ್ಸ್ ಸೇವೆ ಒದಗಿಸಿಕೊಡುವಂತೆ ಮನವಿ ಸಲ್ಲಿಸಿದರು. ಪವರ್ ಸ್ಟಾರ್ ಹಾಗೂ ಆಂಧ್ರಪ್ರದೇಶದ ಉಪ ಮುಖ್ಯಮಂತ್ರಿ ಪವನ್ ಕಲ್ಯಾಣ್ ನಟನೆಯ ಹರಿಹರ ವೀರಮಲ್ಲು ಚಿತ್ರಕ್ಕೆ ಕರ್ನಾಟಕದಲ್ಲಿ ವ್ಯಾಪಕ ವಿರೋಧ. ನಿರ್ಮಾಪಕ ಎಂ ರತ್ನಂ ಅವರ ಮಗ ಜ್ಯೋತಿ ಕೃಷ್ಣ ಈ ಚಿತ್ರಕ್ಕೆ ನಿರ್ದೇಶನ ಮಾಡಿದ್ದಾರೆ.
ಕನ್ನಡ ಹಾಕ್ಬೇಕು ನಾನು ಹೇಳಿದ್ದೀನಿ. ಇದು ಒಂದ್ಸತಿ ಅಲ್ಲ, ಇದು ಮೂರ್ ನಾಲ್ಕು ತಿಂಗಳು ಒಂದು ವರ್ಷದಿಂದ ವಾರ್ನಿಂಗ್ ಕೊಡ್ಕೊ ಬರ್ತಾ ಇದೀವಿ ಥಿಯೇಟರ್ಗೆ.
ಎಷ್ಟ್ ಸಾರಿ ಹೇಳ್ಬೇಕು ಇದು ನಮ್ಗೆ? ಹೇಳಿ ಹೇಳಿ ಸಾಕಾಗಿದೆ.
ನಾನ್ ಕೇಳ್ತಾ ಇರೋದು ಕನ್ನಡ, ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ. ನೋಡಿ ಎಲ್ಲ ನೋಡಿ, ಏನನ್ನ ಇದೆ, ಎಲ್ಲ ಬರೀ ತೆಲುಗು ಇದೆ, ಇಂಗ್ಲಿಷ್ ಇದೆ, ಒಂದು ಅಕ್ಷರ ಕನ್ನಡ ಇಲ್ಲ ಇಲ್ಲಿ.
ಇನ್ನು ಮೂರ್ ದಿನ ಇರೋ ಫಿಲಂ ಇವಾಗಲೇ ಸ್ಟಾರ್ಟ್.
ನೋಡಿ ತೋರ್ಸಪ್ಪ ಅಲ್ಲಿ, ಅಲ್ಲಿ ತೋರ್ಸಪ್ಪ ಅಲ್ಲಿ ಬ್ಯಾನರ್. ಏನ್ ಆಟ ತಿಳ್ಕೊಬಿಟ್ಟಾರ ಇಲ್ಲಿ, ಯಾರು ಕೇಳೋರ್ ಮಾಡೋರು ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ ಇಲ್ಲಿ ಬಿ ಟಿ ಎಂ ಕ್ಷೇತ್ರ. ಏ ಬಾಬಾ ಪ್ರಕಾಶ್ ಅವ್ರು ಹೇಳ್ತಾರೆ ಬಾ, ಅವರೇ ಬರೀ ಬಾ.
ಎಲ್ಲ ತೆಲುಗಲ್ಲಿ ಹಾಕಿದ್ದಾರೆ ಅಲ್ಲಿ.
ಅದೆಲ್ಲ ತೋರ್ಸಪ್ಪ ನೋಡಲ್ಲಿ, ಏನೋ ಇದೆಯಲ್ಲ ನೋಡಲ್ಲಿ, ಇದು ತೋರ್ಸು. ಇದು ನೋಡ್ರಿ, ವಾ ಒಂದ್ ವಾರ ಬಂದು ಮನವಿ ಪತ್ರ ಎಲ್ಲ ಕೊಟ್ಟು ಬಂದಿದ್ದೀವಿ, ಅಲ್ಗೂ ಚೇಂಜ್ ಮಾಡಿಲ್ಲ. ಇದು ನೋಡಪ್ಪ ಮೇಲೆಗಡೆ ತೋರ್ಸಪ್ಪ, ಅದು ಅದು ತೋರ್ಸಪ್ಪ ಮೇಲೆ
ಏ ಮೇಲ್ಗಡೆ ಮೇಲ್ಗಡೆ ತೋರ್ಸ್ ಹೇಳ್ತೀನಿ.
ನೋಡಲ್ಲಿ, ನೋಡು ಏನೋ ಇದೆಯಾ ನೋಡಿ ಅಲ್ಲಿ. ಎಲ್ಲ ನಮ್ ಬಿ ಟಿ ಎಂ ಎಲ್ಲ ಕಾರ್ಯ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ ಇಲ್ಲಿ. ಒಂದ್ ಸತಿ ಅಲ್ಲ, ಎರಡ್ ಸತಿ ಅಲ್ಲ, ಇದು ಪದೇ ಪದೇ ಇದೇ ತರ ಮಾಡ್ತಾ ಇದ್ದಾರೆ ಥಿಯೇಟರ್ ಓನರ್ ಇಲ್ಲಿ. ಹಾ,
ಬರೀ ಆಂಗ್ಲ ಭಾಷೆ ಇದೆ, ಒಂದು ಕನ್ನಡ ಇಲ್ಲ ಅದ್ರಲ್ಲಿ, ಒಂದು ಕನ್ನಡ ಇಲ್ಲ ಅದ್ರಲ್ಲಿ ನೋಡಿ ಅಲ್ಲಿ.
ಒಂದು ಇಲ್ಲ ನೋಡಿ, ನೋಡಿ ಒಂದನ ಇದೆಯಲ್ಲ ಕನ್ನಡ.
ಏನಕ್ಕೆ ಹಾಕಲ್ಲ?
ನಾವು ಕೇಳ್ತಾ ಇರೋದು ಕನ್ನಡ ಅಷ್ಟೇ, ಸಿಕ್ಸ್ಟಿ ಪರ್ಸೆಂಟ್.
ಆ ಇನ್ನ ಮುಂದೆ ಹಾಕ್ತಾರೆ, ಹಾಕಲ್ಲ ಅಂದ್ರೆ ನಾವು ಸುಮ್ನೆ ಇರ್ಬೇಕಿಲ್ಲ ಇಲ್ಲಿ.
ಹಾಕ್ಸ್ಬೇಕಣ್ಣ, ಬಂದು ಯಾವಾಗ ಬರ್ತದೆ.
ಏನಕ್ಕೆ ಹಾಕಲ್ಲ? ಇದೇನು ಕರ್ನಾಟಕನ ತೆಲಂಗಾಣನ ಆಂಧ್ರ ಪ್ರದೇಶ ಇದು? ಹಾಕಲ್ಲ ಅಂತ ಹೇಳಕ್ಕೆ ಹಾಕ್ಲೇಬೇಕು. ಹಾಕಿಲ್ಲ ಯಾವನ್ ಬಿಡ್ತಾನಂತೆ.
ಮೇಲೆ ಹೋಗಿ ಕಿತ್ತಾಕಲ್ಲ ಅಣ್ಣ ಅದು.
ಬೇಡ ತಡಿ, ಅವರೇ
ಅಣ್ಣ ಬಿಸ್ರಣ ಯಾಕಣ?
ಲೇಡೀಸ್ ಎಲ್ಲ ತೋರಿಸಿ.
ಎಲ್ಲ ಜನ ಇರೋದು ನಾವು.
ಹ್ಮ್
ನಂದೆ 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 ಪೈಪು
ಫೈವ್ ಫೋರ್ ಒನ್ ನಿಮ್ದಲ್ಲ?
ಹಾ,
ನಂದೆ ನಂದೆ.
ನಮ್ದು ಬಂದಿದ್ಯಾ? ಅವರು ಬಂದಿದ್ಯಾ? ಹಾ, ನಮ್ದು ನೈನ್ ಏಟ್ ಫೋರ್.
ಎರಡೇ ಟ್ಯಾಬ್ ಇರೋದು ಗೌಡ್ರ ಇಲ್ಲಿ.
ಆಯ್ತು ಸರ್, ಆಯ್ತು.
ಎರಡು ಟ್ಯಾಬ್ಗೂ ಬಂದ್ಬಿಟ್ಟವೆ ಇದೆ ಮೊಬೈಲ್.
ಇಲ್ಲ ಇಲ್ಲ ಇದೆ.
ಹಾ ಹಾ,
ಇರು ಇರು ಇರ್ಲಿ ಅಂದ ಹಿಂಗಾತ್ ಕ್ಯಾನ್ಸಲ್ ಮಾಡ್ತಾರೆ.
ತೋರ್ಸಿ ಎಲ್ಲ, ತೋರ್ಸಿದೆಲ್ಲ.
ಹೆಸರು ಏನಾಗಿದೆ ನೋಡಲ್ಲ, ಹೆಸರು ಹೆಸರು ಹೇಳಕ್ಕಿಲ್ವಾ ಗೌಡ್ರ?
ಪ್ರಕಾಶ್ ಅಂತ ಹೇಳಿ ರಕ್ಷಣಾ ವೇದಿಕೆ ಅಂತ ಹೇಳಿದೀವಿಲ್ಲ ಹೆಸರು.
ಅಧ್ಯಕ್ಷರು ಅನ್ಬೇಕು.
ಏನಕ್ಕೆ ನಾವ್ ಏನಿದೆ ಅದೇ ಹೇಳ್ಬೇಕು, ಇಲ್ದಿರೋದು ಹೇಳಕ್
ಅವ್ರ ಬೆಂಗಳೂರು ಉಪಾಧ್ಯಕ್ಷರು
ಬೆಂಗಳೂರು ವೈಸ್ ಪ್ರೆಸಿಡೆಂಟ್
ಇಲ್ದಿರೋದು ಹೇಳಕ್ ಆಗ್ತದ?
ಸರ್, ಅವ್ರ ಹತ್ರ ತೆಗ್ಸ್ಬಿಡ್ರಿ.
ನೋಡಿ ಅದು
ಯಾವ್ದು ತೆಲುಗು ಪೇಪರ್ ಇದೆ ಎಲ್ಲ ತೆಗ್ಸ್ಬಿಡ್ರಿ, ಕನ್ನಡ ಮಾತ್ರ ಇರ್ಲಿ.
ಸರ್, ಎಲ್ಲಕ್ಕಿಂತ ಮೊದಲು ಡಿಜೆ ತೆಗ್ಸಿ ಸರ್, ಅವ್ನು ಕರ್ಸಿ ಸರ್.
ಹಾ, ಅವ್ರ ಹತ್ರ ತೆಗ್ಸೋಣ ಡಿಜೆ.
ಡಿಜೆ ಡಿಜೆ ತೆಗ್ಸಿ ಸರ್.
ಹಾ,
ಆಫೀಸರ್ಸ್ ಎಲ್ಲ ಬರ್ತಾ ಇದಾರೆ, ಸಬ್ ಇನ್ಸ್ಪೆಕ್ಟರ್ಗಳೆಲ್ಲ ಹೇಳಿದೀನಿ, ಬಂದು ಮಾತಾಡ್ಬಿಟ್ಟು ಏನಿದೆ ಅದು ದೊಡ್ಡವ್ರ ಮುಖಾಂತರ ಕ್ಲಿಯರ್ ಮಾಡ್ಸೋಣ.
ಸರಿ ಸರಿ. ಹ್ಮ್ ಅಷ್ಟೇ.
ಅರ್ಥ ಆಯ್ತಾ? ಹಾ,
ಇಲ್ಲ, ಮೊನ್ನೆ ಇವ್ರು ಬಂದು ಮನವಿ ಪತ್ರ
ಏನ್ ಸರ್ ಅಲ್ಲಿ ಗಂಟ ಬೇಕಾ ಸರ್ ಇದು?
ಅಲ್ಲ
ಕೊಟ್ಟಿದಾರಂತೆ.
ಹೇಳುವ
ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರು
ಮನವಿ ಪತ್ರ ಕೊಟ್ಟ ಮೇಲೂ ಮಾಡಿಲ್ಲ ಅಂದ್ರೆ ಏನ್ ಅರ್ಥ ಹೇಳಿ?
ಚೇಂಜ್ ಮಾಡ್ತಾರೆ ಅನ್ನೋದು ಮಾಡಿಲ್ಲ ಅದು.
ನಾವೇನ್ ಏಕಾಕಿ ನುಗ್ಗೆ ಬೇರೆ ವಿಷಯ, ಮನವಿ ಪತ್ರ ಕೊಟ್ಟ ಮೇಲೆ ಚೇಂಜ್ ಮಾಡ್ಬೇಕಾ ಇಲ್ಲ? ಅದು ಏನ್ ಬೇರೆ ಭಾಷೆ ಕೇಳಿದ್ವಿ?
ಮೂರ್ ದಿವಸ ಮನವಿ ಪತ್ರ ತೆಗ್ಸ ತೆಗ್ಸ ಅಂತ ಹೇಳಿದೀನಿ. ಇಲ್ಲಿ ಒಂದು ಅಕ್ಷರ ಕನ್ನಡ ಇಲ್ಲ.
ಕನ್ನಡ ಕನ್ನಡ ಹಾಕಕ್ ಕೇಳಿದೀವಿ, ಬೇರೆ ಏನು ಭಾಷೆ ಹೇಳಿಲ್ಲ ನಾವು. ಕನ್ನಡಕ್ಕೆ ಕೊಡಿ ಅಂತ ಹೇಳಿದ್ವಿ.
ಕುಡಿಯೋ ನೀರಿಲ್ಲೇ, ಸಂಪಾದನೆ ಮಾಡೋದಿಲ್ಲ, ದುಡ್ಡು ಮಾಡೋದಿಲ್ಲ, ಕನ್ನಡ ಮಾತ್ರ ಆಗ್ತಾ ಇಲ್ಲ ಇಲ್ಲಿ.
ಒಂದು ಕನ್ನಡ ಇಲ್ಲ ಇಲ್ಲಿ, ಬರೀ ಆಂಗ್ಲ ಭಾಷೆ ಇದೆ ಫುಲ್ಲು.
ಆಂಧ್ರ ಭಾಷೆ ಹಾಕಿದ್ರೆ ತೆಲುಗು ಹಾಕಿದ್ದಾರೆ. ಇದೇ ತರ ಆಂಧ್ರದಾಗ ಅಲ್ಲಿ ಹಾಕ್ತಾರ, ಸ್ಟೇಟ್ ಆಗಿ ಅವ್ರು ಹೋಗ್ಬಿಟ್ಟು ಈ ತರ ಮಾಡ್ತಾರ?
ಹಾ, ಹಾಕ್ತಾರೆ ಒಂದು.
ಇವ್ರು ಯಾರು ಕಟೌಟ್ ಹಾಕಕ್ಕೆ ಇಲ್ಲಿ ಹೇಳಿ?
ಹಾ ಇರಿ.